ಅದೇ ರೀತಿ ಬಹಳ ಅರ್ಥಪೂರ್ಣವಾಗಿ ತಮ್ಮೆಲ್ಲರಿಗೆ ಮನಮುಟ್ಟುವಂತೆ ಮಹಾದಾಸೋಹಿ ಶರಣಬಸವೇಶ್ವರ ಪ್ರವಚನವನ್ನ ಹೇಳುತ್ತಿರುವಂತ ಪರಮ ಪೂಜ್ಯ ಕೊಟ್ಟೂರೇಶ್ವರ ಮಹಾಸ್ವಾಮೀಜಿಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಗೌರವಾನ್ವಿತ ವೇದಮೂರ್ತಿ ಶರಣಯ್ಯ ಸ್ವಾಮಿಯವರಲ್ಲಿಯೂ, ವಿಜಯ್ ಕುಮಾರ್ ರೆಡ್ಡಿ ಅವರಲ್ಲಿಯೂ, ನಾರಾಯಣ ರೆಡ್ಡಿ ಅವರಲ್ಲಿಯೂ, ಆಮೇಲೆ ತಮ್ಮಾರೆಡ್ಡಿ ಅವರಲ್ಲಿಯೂ ಮತ್ತು ಸಂಗೀತ ಕಲಾ ಬಳಗವೇ ಶಂಭುಲಿಂಗ ಮತ್ತೆ ಉಳಿದಂಥ ಎಲ್ಲ ಕಲಾವಿದರಲ್ಲಿ, ನೆರೆದಂಥ ಎಲ್ಲ ಭಕ್ತವೃಂದಕ್ಕೂ, ಭೂತ್ಪೂರಿನ ಗ್ರಾಮಸ್ಥರಿಗೂ, ಉಳಿದಂಥ ಎಲ್ಲ ಗ್ರಾಮಸ್ಥರಿಗೂ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಬಹಳ ಸಮಯ ಬಹಳ ಆಗಿದೆ. ಹೀಗಾಗಿ ಹರಾಜು ಪ್ರಕ್ರಿಯೆ ಅಂದ್ರೆ ಇದಕ್ಕೆ ಹರಾಜು ಅನ್ನೋದಕ್ಕಿಂತ ನಮ್ಮ ಇಚ್ಛೆಯನ್ನ ಬಯಸಿ ನಾವು ಪಡೆಯುವಂತಿರುವಂತ ಆಶೀರ್ವಚನ ರೂಪದಲ್ಲಿರುವಂತ ಏನು ಸುದೀರ್ಘವಾಗಿ ನಡೆದುಕೊಂಡು ಬಂತು. ನಾನು ಭಕ್ತಿ ಸ್ಪರ್ಧೆ ಅಂತಾರೆ, ಕರೆಕ್ಟ್, ಭಕ್ತಿ ಸ್ಪರ್ಧೆ ಇದು. ಕೊಟ್ಟೂರೇಶ್ವರ, ಡಾಕ್ಟರ್ ಕೊಟ್ಟೂರೇಶ್ವರ ಸ್ವಾಮೀಜಿಯವರು ಏನು ಪ್ರವಚನವನ್ನ ನಮ್ಮ ಜಾಕನಹಳ್ಳಿ ಮಠದಿಂದ ಸುತ್ತಮುತ್ತ ಏನೇನು ಹಳ್ಳಿಯಲ್ಲಿ ಪ್ರವಚನ, ಸಂಚಾರಿ ಪ್ರವಚನದಲ್ಲಿ ನಾನು ಎಲ್ಲ ಪ್ರವಚನಗಳಲ್ಲಿ ಬಹುತೇಕ ಪಾಲ್ಗೊಂಡಿದ್ದೀನಿ. ಬಹುಶಃ ಇವರು ಗದಗ ಅಂತ ಯಾರು ಅನ್ನಲ್ಲ, ಈಗ ಸೇಡಂ ತಾಲೂಕಿನವರಾಗ್ಬಿಟ್ಟರು ಅವರು. ಯಾಕಂದ್ರೆ ಈಗ ಕಳೆದ 6-7 ವರ್ಷಗಳಿಂದ ನಮ್ಮ ತಾಲೂಕಿನಲ್ಲಿ ಚಿರಪರಿಚಿತ ಆಗಿದ್ದಾರೆ ಮತ್ತು ಭಕ್ತರ ಮನವನ್ನ ಗೆದ್ದಿದ್ದಾರೆ. ಅವರು ನಾಳೆ ನಡೆಯುವಂತ ನಮ್ಮ ಮೇಲೆ ಪೂಜ್ಯರಿದ್ದಾರೆ, ನಮ್ಮ ವೇದಿಕೆ ಮೇಲೆ ಆಸೀನರಾದಂತ ಪರಮ ಪೂಜ್ಯ ಭಂಗಿ ಮಠದ ಕೊಟ್ಟೂರೇಶ್ವರ ಶಿವಾಚಾರ್ಯರಿದ್ದಾರೆ. ಅವ್ರ ಮಠದಲ್ಲಿ ನಾಳೆ ಈ ಮಠದ ಅಭಿವೃದ್ಧಿಗಾಗಿ ಆಶೀರ್ವಾದ ಸದಾ ಬೆನ್ನೆಲುಬಾಗಿ ನಿಂತಂತ ಲಿಂಗೈಕ್ಯ ಮಳಖೇಡದ ಗಂಗಾಧರಪ್ಪವರು ಅವರ ಕುರಿತೇ ಪ್ರವಚನ ಮತ್ತು ಅದು ಪುಸ್ತಕವನ್ನ ಅಪ್ಪವರೇ ಬರೆದಿದ್ದಾರೆ. ನಾಳೆ ಬಿಡುಗಡೆ ಆಗ್ತಾ ಇದೆ. ಜೋರಾಗಿ ಚಪ್ಪಾಳೆ ಆ ಪುಸ್ತಕಕ್ಕೆ ಮತ್ತು ಪೂಜ್ಯರಿಗೆ ಪ್ರಣಾಮಗಳನ್ನ ಸಲ್ಲಿಸಿ ಅದು ಯಶಸ್ವಿ ಆಗಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತೇನೆ.